ಜೋಯಿಡಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಮರ್ಪಕ ಕುಡಿಯುವ ನೀರಿನ ಪೂರೈಕೆಗೆ ಜೋಯಿಡಾದಲ್ಲಿ ಸಾಮಾಜಿಕ ಹೋರಾಟಗಾರ ಮಂಜು ಶೆಟ್ಟಿ ಮನವಿ. ಜೋಯಿಡಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ವ್ಯಾಪಕವಾಗಿದ್ದು, ನಿಗದಿತ ಪ್ರಮಾಣದಲ್ಲಿ ಕುಡಿಯುವ ನೀರಿನ ಪೂರೈಕೆಯಾಗದೇ ಇರುವುದರಿಂದ ಸಾರ್ವಜನಿಕರಿಗೆ ತೀವ್ರ ತೊಂದರೆಯಾಗುತ್ತಿದೆ. ಈ ನಿಟ್ಟಿನಲ್ಲಿ ಸಮರ್ಪಕವಾಗಿ ಕುಡಿಯುವ ನೀರು ಪೂರೈಕೆಗೆ ಜೋಯಿಡಾ ಗ್ರಾಮ ಪಂಚಾಯಿತಿಯವರು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸಾಮಾಜಿಕ ಹೋರಾಟಗಾರರಾದ ಮಂಜು ಶೆಟ್ಟಿಯವರು ಇಂದು ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆಗೆ ಜೋಯಿಡಾದಲ್ಲಿ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ಅಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ ಸರ್. ಏನಂದರೆ ನಾಲ್ಕೈದು ದಿನಕ್ಕೊಮ್ಮೆ ನೀರು ಬರ್ತಾ ಇದೆ. ಅದು ದಿನಕ್ಕೆ ಒಂದು ನೂರು ನೂರೈವತ್ತು ಲೀಟ್ರ್ ಅಷ್ಟೇ ಸಿಗ್ತಾ ಇದೆ. ಯಾಕಂದರೆ ಜರಿ ಇಲ್ಲ ಮತ್ತು ನೀರಿನ ಸಮಸ್ಯೆ ಸಿಕ್ಕಾಪಟ್ಟೆ ಚಾಲು ಆಗ್ಬಿಟ್ಟೈತೆ ಸರ್. ಇನ್ನೊಂದು ತಿಂಗಳ ಹೋಯ್ತಂದ್ರೆ ನೀರು ಕುಡಿಯೋಕ್ಕೂ ಸಿಗಂಗಿಲ್ಲ.
ಸ್ಥಳೀಯ ಗ್ರಾಮ ಪಂಚಾಯತ್ನವರ ಗಮನಕ್ಕೆ ತಂದು ತರಲಿಲ್ವ?
ಹಾಂ, ತಂದಿದ್ದಾರೆ ಸರ್. ಈಗ ಮೂರು ಕೋಟಿ ರೂಪಾಯಿ ವರ್ಕು ಸ್ಯಾಂಕ್ಷನ್ ಆಗಿದೆ.
ಹಾಂ.
ಆ, ಇನ್ನೂವರೆಗೆ ಸ್ಟಾರ್ಟ್ ಆಗಿಲ್ಲ ವರ್ಕು. ಅದರಿಂದ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್ ಅದು ನೀರು.
ಹಾಂ ಹಾಂ.
ಅವರು ಪ್ರಯತ್ನ ಪಡ್ತಾ ಇದ್ದಾರೆ, ಆದರೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಈಗ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ನಿಮ್ಮ ಆತ್ಮೀಯ ಗೆಳೆಯ ಹಾಗಿರುವಾಗ ಅಲ್ಲಿ ಆ, ಒಂದು ವಿಶೇಷವಾದಂತಹ ಪ್ರಭಾವವನ್ನು ಬಳಸಿ ಈ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಸ್ಥಳೀಯರು.
ಹಾಂ. ಇಲ್ಲ, ದೇಶಪಾಂಡೆ ಸಾಹೇಬರು ಮೂರು ಕೋಟಿ ರೂಪಾಯಿದು ಆ, ಯೋಜನೆ ಮಾಡಿದ್ದಾರೆ. ಈಗ ಆಲ್ರೆಡಿ ಬೆಂಗಳೂರು ಪ್ರೊಫೆಸರ್ ಇದರಲ್ಲಿದೆ, ಅದು ವರ್ಕಲ್ಲಿ ಹೋಗಿದೆ. ಅದು ಬರೋ ತನಕ ಆದರೆ ವೆಯ್ಟ್ ಮಾಡಬೇಕಾಗತ್ತೆ ಸರ್.
ಹ್ಮ್.
ಆತ್ಮೀಯವರು ಅವರು ಟ್ರೈ ಮಾಡ್ತಾ ಇದ್ದಾರೆ ಸರ್.
ಆ, ಈಗ ಅಲ್ಲಿಯವರೆಗೆ ನೀರು ಕಡಿಮೆ ಆದಾಗ ಟ್ಯಾಂಕರ್ ವ್ಯವಸ್ಥೆ ಏನಾದರೂ ಮಾಡಿ
ಮನೆಯವರು ಆಯಿತು, ಟ್ಯಾಂಕರ್ ಪಂಚಾಯತಿಯವರು ಟ್ಯಾಂಕರ್ ವ್ಯವಸ್ಥೆ ಮಾಡ್ತಾರೆ ಸರ್.
ಮಾಡ್ತಾ ಇದ್ದಾರೆ.
ಈಗ ಮಾಡಿಲ್ಲ, ಇದ್ರ ಮುಂದೆ ಮಾಡ್ತಾರೆ.
ನಿಮ್ಮದು ಮಾಡಬೇಕು ಎನ್ನುವ ಮನವಿಯ ಆ, ಸಮ್ ಆ, ಸಮಸ್ಯೆ ಬೇಗ ಪರಿಹಾರ.
ಮಾಡ್ಬೇಕು ಸರ್. ಹಾಂ ಸರ್.